ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕೆಆರ್ ನಗರ ಪಟ್ಟಣದ ಕಿಂಗ್ಸ್ ಸ್ಕೇಟಿಂಗ್ ಕ್ಲಬ್ ಅಕಾಡೆಮಿ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಯೋಜನೆ. ಕಳೆದ ಐದು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕೆಆರ್ ನಗರ ಪಟ್ಟಣದಿಂದ ಹುಣಸೂರು ಪಟ್ಟಣದವರೆಗೆ ಮಕ್ಕಳು ಸ್ಕೇಟಿಂಗ್ ಮಾಡುವ ಮುಖಾಂತರ ಕನ್ನಡ ಭಾಷೆ, ಜಲ, ನೆಲದ ಬಗ್ಗೆ ಜಾಗೃತಿ ಜಾಥಾವನ್ನ ಮಾಡುತ್ತಾ ಬಂದಿರುವುದು ಶ್ಲಾಘನೀಯ ಎಂದು ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಡಿ ರವಿಶಂಕರ್ ಹೇಳಿದ್ದಾರೆ. ಇಂಥ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಿರುವ ಸಂಸ್ಥೆಯ ಮುಖ್ಯಸ್ಥ ಮುದಾಫಿರ್ ಪಾಷಾ ಅವರ ಸ್ನೇಹಿತರಾದ ಚಾಮರಾಜನಗರದ ಅಬ್ದುಲ್ ಫೈಸಲ್ ಮತ್ತು ಸೈಯದ್ ಕದೀರ್ ಜೊತೆಗೂಡಿ ಮಕ್ಕಳಿಗೆ ಉತ್ತಮ ತರಬೇತಿಯನ್ನ ನೀಡಿ ಕೆಆರ್ ನಗರ ಪಟ್ಟಣದಿಂದ ಹುಣಸೂರು ಪಟ್ಟಣದವರೆಗೆ ಸರಿಸುಮಾರು ಇಪ್ಪತ್ತು ಕಿಲೋಮೀಟರ್ ಸ್ಕೇಟಿಂಗ್ ಜಾಥಾವನ್ನ ಮಾಡಿಕೊಂಡು ಬಂದಿದ್ದಾರೆ. ಈ ಸಂಸ್ಥೆಯು ಇನ್ನೂ ಹೆಚ್ಚು ಸಮಾಜಮುಖಿ ಕಾರ್ಯಕ್ರಮವನ್ನ ಮಾಡಲಿ ಹಾಗೂ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮಂಚನಹಳ್ಳಿ ಧನು, ಕೆಆರ್ ನಗರ ಯೋಜನಾ ಪ್ರಾಧಿಕಾರದ ನಿರ್ದೇಶಕ ಪ್ರಸನ್ನಕುಮಾರ, ಕೇಶವಮೂರ್ತಿ, ರವೀಶ್ ಮತ್ತಿತರರು ಹಾಜರಿದ್ದರು. Bureau report T S Shashikant, Prajapower T V, Mysuru.
Kannada ರಾಜ್ಯೋತ್ಸವದ ಶುಭ ದಿನದಂದು ನಮ್ಮ ಕೆ ಆರ್ ನಗರ ಪಟ್ಟಣದಲ್ಲಿ ಕಿಂಗ್ಸ್ ಸ್ಕೇಟಿಂಗ್ ಕ್ಲಬ್ಬಿನ ವತಿಯಿಂದ ಐದನೇ ವರ್ಷದ ಈ ಒಂದು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಕೆ ಆರ್ ನಗರ ಪಟ್ಟಣದಿಂದ ಹುಣಸೂರು ಪಟ್ಟಣವರೆಗೂ ಕೂಡ ಸ್ಕೇಟಿಂಗನ್ನು ಮಾಡುವಂಥ ನಿಟ್ಟಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮುದಾಫಿರ್ ಪಾಷರವರು ಮತ್ತು ಅವರ ಜೊತೆಗೂಡಿ ಚಾಮರಾಜನಗರದಿಂದ ಆಗಮಿಸ್ತಕ್ಕಂಥ ಅಬ್ದುಲ್ ಫೈಜಲ್ ಅವರು, ಸೈಯದ್ ಕದೀರ್ ಅವರು ಅವರು ಕೂಡ ಜೊತೆಗೆ ಸಹಕಾರವನ್ನು ಕೊಟ್ಟು ಇವತ್ತು ನಮ್ಮ ಮಕ್ಕಳನ್ನು ಉತ್ತಮ ರೀತಿಯಲ್ಲಿ ತರಬೇತಿಯನ್ನು ಕೊಟ್ಟು ಇಲ್ಲಿಂದ ಕೆ ಆರ್ ಆರ್ ಪಟ್ಟಣದಿಂದ ಹುಣಸೂರು ಪಟ್ಟಣವರೆಗೂ ಕೂಡ ಸ್ಕೇಟಿಂಗನ್ನು ಮಾಡಿಸಿ ಒಂದು ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೊದಲಿಗೆ ನಾಡಿನ ಸಮಸ್ತ ಜನರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮಕ್ಕಳಿಗೆ ಒಂದು ಉತ್ತಮ ರೀತಿಯಲ್ಲಿ ಆಸಕ್ತಿಯನ್ನು ಬರುವಂಥ ನಿಟ್ಟಿನಲ್ಲಿ ಅವರಿಗೆ ಪ್ರೇರೇಪಣೆಯಾಗಿ ಈ ಒಂದು ಸ್ಕೇಟಿಂಗನ್ನು ಪ್ರಾರಂಭ ಮಾಡ್ತಾ ಇರ್ತಕ್ಕ ಮಾಡಿರ್ತಕ್ಕಂಥ ಕಿಂಗ್ ಸ್ಕೇಟಿಂಗ್ ಕ್ಲಬ್ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. ಮತ್ತು ಎಲ್ಲ ಮಕ್ಕಳು ಕೂಡ ಶುಭವಾಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಕನ್ನಡ ಶುಭಾಶಯಗಳನ್ನು ಕೋರ್ತಾ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಕೂಡ ನಮಸ್ಕಾರ.